ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ಗಾಂಧಿ ಮೈದಾನ ಬ್ರಹ್ಮಾವರ ಇಲ್ಲಿನ 45ನೇ ವರ್ಷದ ಧಾರ್ಮಿಕ ಉತ್ಸವದ ಸಂದರ್ಭ ಮತ್ತು ಗುರುಸ್ವಾಮಿಯವರ ದೀಕ್ಷೆ ಪಡೆದು 25ನೇ ವರ್ಷದ ಶಬರಿಮಲೆ ಯಾತ್ರೆ ಮತ್ತು ಬಾರ್ಕೂರು ಸತೀಶ್ ಮೈಂದನ್ ಸ್ವಾಮಿ ಇವರ 25ನೇ ವರ್ಷದ ಶಬರಿಮಲೆ ಯಾತ್ರೆಯ ಪ್ರಯುಕ್ತ ಶ್ರೀಮತಿ ವನಿತಾ ಸಾಲಿಯಾನ್ ಮತ್ತು ಶ್ರೀ ಸತೀಶ್ ಮೈಂದನ್ ಮಕ್ಕಳಾದ ಸನ್ವೀತ್ ಸಾಲಿಯಾನ್, ಸೃಜಿತ್ ಸಾಲಿಯಾನ್ ಇವರಿಂದ ಅಯ್ಯಪ್ಪ ಸ್ವಾಮಿಗೆ 3 ಲಕ್ಷ ರೂಪಾಯಿ ವೆಚ್ಚದ ಬೆಳ್ಳಿ ಪ್ರಭಾವಳಿ ಹಾಗೂ ಬೆಳ್ಳಿ ಕಿರೀಟ ಸಮರ್ಪಣೆ ಶನಿವಾರದಂದು ನಡೆಯಿತು. ಮಹತೋಬಾರ ಮಹಾಲಿಂಗೇಶ್ವರ ದೇವಸ್ಥಾನದಲ್ಲಿ ಪೂಜೆ ಸಲ್ಲಿಸಿ ಬಳಿಕ ಬ್ರಹ್ಮಾವರ ಬಸ್ ನಿಲ್ದಾಣ, ಆಕಾಶವಾಣಿ, ರಥಬೀದಿ ಮೂಲಕ ಅಯ್ಯಪ್ಪ ಸ್ವಾಮಿ ಸನ್ನಿಧಾನಕ್ಕೆ ಮೆರವಣಿಗೆಯಲ್ಲಿ ಸಾಗಿ ಬಂದು ಅಯ್ಯಪ್ಪ ಸ್ವಾಮಿಗೆ ಸಮರ್ಪಿಸಲಾಯಿತು. ಈ ಸಂದರ್ಭ ಶೇಷ ಗುರುಸ್ವಾಮಿ, ಆಡಳಿತ ಮಂಡಳಿಯ ಸದಸ್ಯರು, ಶ್ರೀ ಅಯ್ಯಪ್ಪ ಭಕ್ತ ಸೇವಾ ಸಮಿತಿಯ ಪದಾಧಿಕಾರಿಗಳು, ನೂರಾರು ಅಯ್ಯಪ್ಪ ಸ್ವಾಮಿಯವರು ಹಾಜರಿದ್ದರು.
ಸ್ವಾಮಿಯೇ ಅಯ್ಯಪ್ಪ ಸ್ವಾಮಿಯಪ್ಪ ಶರಣಮಪ್ಪ ಕೆಟ್ಟಂ ಕೆಟ್ಟಿ ಶಬರಿಮಲೆಕ್ಕೆ ಆರೆಕ್ಕಾಣ.
ಸ್ವಾಮಿ ಶರಣು, ಸ್ವಾಮಿ ಶರಣು, ಸ್ವಾಮಿ ಶರಣು. ಸ್ವಾಮಿ, ನಮ್ದು ಇಲ್ಲಿ ದೇವಸ್ಥಾನ ಪ್ರತಿಷ್ಠಾಪನಾ ಅದರಿಂದ ಮುಂಚೆ ನಾವು ಫೋಟೋ ಇಟ್ಟು ಪೂಜೆ ಮಾಡ್ತಾ ಇತ್ತು. ಇದೀಗ 45ನೇ ವರ್ಷಕ್ಕೆ ನಾವು ಬಂದೇವೆ. ಫೋಟೋ ಇಟ್ಟು ಫೋಟೋದಿಂದ ಕಡೆಗೆ ದೇವ್ರ ಗುಡಿ ಮಾಡಿ, ಕಲ್ಲಿನ ಶಿಲಾ ಇದೆಲ್ಲ ಮಾಡಿ, ತದನಂತರ ನೆಲ್ಲಿ ಶಿಲ ಅನ್ನುವಂಥ ಇದರಲ್ಲಿ ಮೂರ್ತಿಯನ್ನು ಕೆತ್ತಿ ಇದನ್ನ ನನ್ನ ಗುರುಸ್ವಾಮಿ ಯಾದವ ಸ್ವಾಮಿ ಅಂತ ಅವರು ಮಾಡಿಕೊಟ್ಟರು. ಅವರು ಸಾಧಾರಣ 1900 2001ನೇ ಇಸ್ವಿಯಲ್ಲಿ ವಿಧಿವಶ ಆದರು. ಅದರ ನಂತರ ಆ ಪಟ್ಟವನ್ನು ನನಗೆ ಕೊಟ್ಟರು. ಆ ಪಟ್ಟ ಅನ್ನುವಂಥದ್ದು ಇವತ್ತಿಗೆ ಗುರುಸ್ವಾಮಿ ಪಟ್ಟಕ್ಕೆ 25ನೇ ವರ್ಷ ಪಾದಾರ್ಪಣೆ. ಅದೇ ರೀತಿ ನಮ್ಮ ಈ ಸನ್ನಿಧಾನದೋಸ್ಕರ ನನ್ನ ತುಂಬ ಸ್ವಾಮಿ ಅವರು ಎಲ್ಲರೂ ಒಬ್ಬರಿಂದ ಒಬ್ಬರು ಒಬ್ಬರಿಂದ ಒಬ್ಬರು ಕಲೆಕ್ಷನ್ನು ಅದು ಇನ್ನೊಂದು ಮತ್ತೊಂದು ಎಲ್ಲವನ್ನು.